ಟ್ರಿಗ್ನೋಮೆಟ್ರಿಯಲ್ಲಿರುವಂಥ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ. ಇಂಥ ಎಕ್ಸಾಂಪಲ್ಸ್ಗಳಿಗೆ ರೈಡರ್ ಬೇಸ್ಡ್ ಎಕ್ಸಾಂಪಲ್ಸ್ ಅಂತ ಕರೀತಾರೆ. ಇಲ್ಲಿ ನಾನು LHSನಿಂದ RHS ಅನ್ನು ಪ್ರೂವ್ ಮಾಡಬೇಕು. ಅವರು LHS ಅನ್ನು ಏನು ಕೊಟ್ಟಿದ್ದಾರೆ? LHS is, ಈ ಗಮನ ಕೊಟ್ಟು ನೋಡಿ, LHS is 1 plus sin theta divided by 1 minus sin theta minus 1 minus sin theta divided by 1 plus sin theta. ಇದನ್ನು ನಾನು 4 sec theta plus tan theta ಅಂತ ತೆಗೆದುಕೊಂಡು ಬರಬೇಕು. ಓಕೆ, ನಾನೇನು ಮಾಡ್ತೇನೆ ಇಲ್ಲಿ ನೋಡಿ, 1 ಮೈನಸ್ ಸೈನ್ ಥೀಟಾ ಇದೆ. ನಾನು ಡಿನಾಮಿನೇಟರನ್ನು ರ್ಯಾಷನಲೈಸಿಂಗ್ ಅಂತಂದರೆ ಅಕರ್ಣೀಕರಿಸುವುದರ ಬದಲಾಗಿ ಇಲ್ಲಿ ಹೇಗಿದ್ರೂ ಲಸ ತೆಗೆದ್ರೆ, ಅಂತಂದರೆ LCM ಅನ್ನು ಮಾಡಿಕೊಂಡ್ರೆ ಅದು ಆಟೋಮೆಟಿಕ್ಕಾಗಿ ಅಕರ್ಣಿಕಾರಕ ಆಗೇ ಆಗ್ತದೆ. ಅಂದರೆ ಡಿನಾಮಿನೇಟರ್ ರ್ಯಾಷನಲೈಸಿಂಗ್ ಆಗಿ ಆಗುತ್ತೆ. ಆ ಕನ್ಸೆಪ್ಟನ್ನು ನಾನಿಲ್ಲಿ ಡೈರೆಕ್ಟಾಗಿ ಲಸಾವನ್ನು ತೆಗಿತೀನಿ. 1 minus sine theta plus 1 plus sine theta, ಲಸ ಏನಾಗುತ್ತಪ್ಪ ಅಂತಂದರೆ 1 minus sine theta into 1 plus sine theta ಆಗುತ್ತೆ. ಇಲ್ಲಿ 1 ಮೈನಸ್ ಸೈನ್ ಥೀಟಾ ಇದೆ, ಹೀಗಾಗಿ 1 ಪ್ಲಸ್ ಸೈನ್ ಥೀಟಾನ ನಾನು ಯಾವುದಕ್ಕೆ ಮಲ್ಟಿಪ್ಲೈ ಮಾಡಬೇಕು? The numerator of this ಟರ್ಮ್ಗೆ ನಾನು ಮಲ್ಟಿಪ್ಲೈ ಮಾಡಬೇಕು. ಹೀಗಾಗಿ ಇದು 1 plus sine theta whole square ಆಗುತ್ತೆ. ಇಲ್ಲಿ 1 ಪ್ಲಸ್ ಸೈನ್ ಥೀಟಾ ಇದೆ, ನಮ್ಮದು ಲಸ 1 minus sine theta into 1 plus sine theta ಇರೋದಕ್ಕೋಸ್ಕರ ಇಲ್ಲಿ 1 plus sine theta already ಇದೆ. ಹಾಗಾಗಿ ನಾನು 1 ಮೈನಸ್ ಸೈನ್ ಥೀಟಾವನ್ನು ಈ ಪದದ ನ್ಯೂಮರೇಟರ್ಗೆ ಮಲ್ಟಿಪ್ಲೈ ಮಾಡಬೇಕು. ಅಲ್ಲಿ ಮೇಲ್ಗಡೆನೂ 1 ಮೈನಸ್ ಸೈನ್ ಥೀಟಾ ಇದೆ, ಪ್ಲಸ್ ನಾನು 1 ಮೈನಸ್ ಸೈನ್ ಥೀಟಾವನ್ನು ಮಲ್ಟಿಪ್ಲೈ ಮಾಡಿದೆ ಅಂತಂದರೆ totally it will be 1 minus sine theta whole square ಆಗುತ್ತೆ. Therefore this implies, ಇಲ್ಲಿ ನೋಡಿ, 1 plus sine theta whole square ಅಂತಂದರೆ this is in the form of a plus b whole square. ನಮ್ಮದು a plus b whole square ಮತ್ತು a minus b whole ಸ್ಕ್ವೇರ್ದ ವಿಸ್ತೃತ ರೂಪ ಏನಾಗುತ್ತೆ? That is a square plus b square plus 2ab, and one more is a square plus b square minus 2ab. Minus ಇದ್ದಾಗ ಮೈನಸ್ 2ab, plus ಇದ್ದಾಗ ಪ್ಲಸ್ 2ab ಇರುತ್ತೆ. ಅದೇ ರೀತಿ ಇಲ್ಲಿ a square plus in the place of b sin theta ಇದೆ, ಹೀಗಾಗಿ b square is sin square theta plus 2ab, 2 into 1 is 2 into sin theta, that is 2 sin theta minus bracket ಇಡಬೇಕಿಲ್ಲಿ, ಯಾಕಪ್ಪ ಅಂದರೆ ಹೊರಗಡೆ ಮೈನಸ್ ಸೈನ್ ಇದೆ. A square, a minus b whole square, a square plus b square, not a minus here, plus b square minus 2ab, 2 into 1 is 2 minus sin theta, sorry, sin theta, that is 2 sin theta ಇಷ್ಟಾಗತ್ತೆ. Whole divided by a minus b into a plus b. What is a minus b into a plus b?
ನಿಮ್ಗೆ ಈಗಾಗಲೇ ಗೊತ್ತಿದೆ, that is a square minus b square. Therefore, in the place of a, 1 is there, that is 1 square. Then minus, in the place of b, sin is there, sin ಇರೋದಕ್ಕೋಸ್ಕರ sin square theta. This implies 1 square is 1 plus sin square theta as it is ಬರಿತೀನಿ, plus 2 sin theta as it is ಬರಿತೀನಿ. ಈ ಮೈನಸ್ ಸೈನನ್ನು ಒಳಗಡೆ ತಗೋತೀನಿ. 1 ಸ್ಕ್ವೇರ್ ಅಂದರೆ 1 ಆಗುತ್ತೆ, ಮೈನಸ್ ಒಳಗಡೆ ತೊಗೊಂಡ್ರೆ minus 1, minus into plus is minus. ಹೊರಗಡೆ ಇತ್ತಂದರೆ ಒಳಗಿನ ಪ್ಲಸ್ ಎಲ್ಲವೂ ಮೈನಸ್ ಆಗುತ್ತೆ, ಮೈನಸ್ ಎಲ್ಲವೂ ಪ್ಲಸ್ ಆಗುತ್ತೆ ಅಷ್ಟೇ. That is minus sin square theta, minus ಇದೆ, ಹೀಗಾಗಿ plus 2 sin theta whole divided by, this is 1 square means what? That is a 1. Therefore, it is a 1 minus sin square theta. ಅದನ್ನು ನಾನು cos square theta ಅಂತ ಬರಿತೀನಿ. ನಿಮ್ಗೆ ಈಗಾಗಲೇ ಗೊತ್ತಿದೆ, sin square theta plus cos square theta is equal to 1 ಅಂತ ಗೊತ್ತಿದೆ. Therefore, ಈ sin square theta ಬಂದು ನಾನು ಆ ಕಡೆ ಹೋದರೆ cos square theta is equal to 1 minus sin square theta ಆಗುತ್ತೆ. Therefore, 1 minus sin square theta ನಾನು cos square theta ಅಂತ ಬರಿಬೋದು. ಹೀಗಾಗಿ this is cos square theta. ಇಲ್ಲಿ ನೋಡಿ, ಪ್ಲಸ್ ಒನ್ನು ಮೈನಸ್ ಒನ್ನು ಕ್ಯಾನ್ಸಲ್ ಆಯಿತು, plus sin square theta minus sin square theta cancel ಆಯಿತು. 2 sin theta plus 2 sin theta will be 4 sin theta whole divided by cos square theta. ನಾವು ಏನಂತ ತರಬೇಕಾಗಿದೆ? ಫೋರ್ ಸೆಕ್ ಥೀಟಾ ತರಬೇಕಾಗಿದೆ. ಫೋರ್ ಅಂತೂ ಸಿಕ್ಕಿದೆ, ಅದನ್ನ ಬರೆದ್ಬಿಡಿ. Sin theta by cos square theta ಇದೆ. ನಾನು ಸೈನ್ ಥೀಟಾ ಬರಿತೀನಿ, divided by cos square theta ಅಂತಂದರೆ ಹೇಗಿದು? That is A square ಇದ್ದಂಗೆ. ಎ ಸ್ಕ್ವೇರನ್ನು ನಾನು ಯಾವ ರೀತಿ ಬರಿಬೋದು? ಎ ಇಂಟು ಎ ಅಂತ ಬರಿಬೋದಾ? ಹಾಗೆ ಕಾಸ್ ಸ್ಕ್ವೇರ್ ಥೀಟಾವನ್ನು ನಾನು cos theta into cos theta, ಇಲ್ಲಿ ಮಧ್ಯದಲ್ಲಿ ಏನೂ ಇಲ್ಲ ಅಂತಂದರೆ ಅದು ಇಂಟು ಇದೆ ಅಂತ ತಿಳ್ಕೊಳ್ಳಿ, cos theta into cos theta ಅಂತ ಬರಿತೀನಿ. This can be written as 4 sin theta by cos theta 1 ಆಗುತ್ತೆ. ಅದನ್ನೇ ನಾನು ಇಂಟು ಹಾಕೊಂಡು ಈ ಕಾಸ್ ಥೀಟಾವನ್ನು ಒನ್ ಬೈ ಕಾಸ್ ಥೀಟಾ ಅಂತ ಬರ್ಕೊಳ್ತೀನಿ. ನೋಡಿ, sin theta into 1 is sin theta ಬರ್ತಾ ಇದೆ, cos theta into cos theta, into ಇದ್ದರೆ cos theta into cos theta. Therefore, ನಿಮಗೆ ಈಗಾಗಲೇ ಗೊತ್ತಿದೆ, sin theta by cos theta ಅಂತಂದರೆ ಏನು? ನಮ್ಮ ರಿಲೇಷನ್ ಹೇಳುತ್ತೆ, that is tan theta. Sin by cos ಅಂದರೆ ಟ್ಯಾನ್ ಥೀಟಾ. ಒನ್ ಬೈ ಕಾಸ್ ಅಂತಂದರೆ ಏನು? That is sec, that is sec theta. Therefore, we got the LHS. ನೋಡಿ, ಏನಿದೆ LHS? 4 sec theta tan theta ಇದೆ. ಇಲ್ಲಿ ಕೂಡ ಈ ಸೆಕ್ಕನ್ನು ಮೊದಲು ಬರೆದು ಟ್ಯಾನನ್ನು ನಂತರ ಬರೆದ್ರು okay. 4 tan theta sec theta ಬಂದಿದೆ. Thank you.